ಚಳವಳಿ ಆಗ್ತಾನೆ. ಒಂದು ಕಾಲ ಇತ್ತು, ಒಂದು ಕಾಲ ಏನಿತ್ತು ಅಂದರೆ ಜಾಗೀರ್ದಾರ್ ಅಂಥವರು ದೊಡ್ಡ ದೊಡ್ಡವರೇ ಎಲ್ಲ ಜಮೀನುಗಳು ಹೊಂದ್ಕೊಂಡು. ದೇಶ ಸ್ವತಂತ್ರ ಆದಮೇಲೆ ದುಡಿಯೋರಿಗೆ ಯಾರು ಕೆಲಸ ಮಾಡ್ತಾರೆ, ಯಾರು ದುಡಿತಾರೆ, ಯಾರು ಉತ್ಪತ್ತಿ ಮಾಡ್ತಾರೆ ಅಂಥವರೇ ಆ ಭೂಮಿಯ ಮಾಲೀಕರಾಗಬೇಕು, ಒಡೆಯರಾಗಬೇಕು ಅಂತ ಹೇಳಿ ರೈತ ಚಳವಳಿ ಈ ದೇಶದಲ್ಲಿ ಆಯಿತು. ಅದರಿಂದ ಸಾಕಷ್ಟು ರೈತರಿಗೆ ತಮ್ಮ ಭೂಮಿಯ ಸ್ವತಂತ್ರತೆ ಸಿಕ್ತು. ಆದರೆ ಆ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಏನು ಬೆಳಿತಿದ್ರು, ಮನೋಪೊಲಿ, ಒಬ್ಬನೇ ಜಾಗೀರ್ದಾರ, ಒಬ್ಬನೇ ದೊಡ್ಡವನು, ಒಬ್ಬನೇ ಸಾಹುಕಾರ. ಇಲ್ಲಿ ದುಡಿಯೋನಿಗೆ ಮತ್ತು ರೈತ ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟ್ ಆದಮೇಲೆ ಎಲ್ಲರಿಗೆ ಒಂದು ಜಮೀನುಗಳ ಹಂಚಿಕೆ ಆಯಿತು. ಈ ಹಂಚಿಕೆ ಆದಮೇಲೆ ಇವತ್ತಿಂದು ನಾವು ಬಡವರು ಮತ್ತು ಬಡವರಾಗೇ ಉಳಿದಿದ್ದಾರೆ, ದಲಿತ ದಲಿತ ಆಗೇ ಉಳಿದಿದ್ದಾನೆ. ದುಡಿಯೋರಿಗೆ ಇಲ್ಲಿ ಬೆಲೆನೇ ಬರಲಿಲ್ಲ. ದುಡಿತಕ್ಕಂಥ ವ್ಯಕ್ತಿಗೆ ಈ ದೇಶಕ್ಕೆ ಅನ್ನ ಕೊಡೋದು ಇದೊಂದು ಫ್ಯಾಕ್ಟ್ರಿ, ಇದೊಂದು ಕಾರ್ಖಾನೆ. ನಂಜುಂಡ ಸ್ವಾಮಿಯವರು ಹೇಳ್ತಾರೆ, ಟಿಕಾಯತ್ ಅವರು ಹೇಳ್ತಿದ್ರು, ಕಾರ್ಖಾನೆಗೆ ಏನು ಸವಲತ್ತುಗಳು ಕೊಡ್ತೀರಿ ಮತ್ತು ಅವ್ರಿಗೆ ಏನೇನು ಪರಿಹಾರ ಕೊಡ್ತೀರಿ, ಅದೆಲ್ಲ ರೈತರಿಗೂ ಕೂಡ ಕೊಡಬೇಕು ಅಂತಕ್ಕಂಥ ಬಹಳ ದೊಡ್ಡ ಚಳವಳಿ ಈ ದೇಶದಲ್ಲಿ ಆಯಿತು. ನಾವೆಲ್ಲ ಮರ್ತೀವಿ. ಆ ಚಳವಳಿ ನೆನೆಸ್ಕೊಂಡ್ರೆ ಅವಾಗ ರೈತರ ಹಕ್ಕು ಏನಿದೆ, ಇವರೊಬ್ಬವ ಮ್ಯಾನುಫ್ಯಾಕ್ಚರರ್, ಉತ್ಪತ್ತಿಗಾರ, ಈತ ಉತ್ಪತ್ತಿ ಮಾಡಿದ್ರೆ ಇನ್ನೊಬ್ಬರ ಹೊಟ್ಟೆ ತುಂಬ್ತದೆ. ಕಲಬುರಗಿಯಲ್ಲಿ ಇರ್ತಕ್ಕಂಥ ಅಂಗಡಿಗಳು ಇಲ್ಲಿ ಯಾವ ಉತ್ಪತ್ತಿ ಮಾಡ ಮಾಡಲ್ಲ. ಇವರು ಎಲ್ಲಿದೋ ತಂದು ಇಲ್ಲಿ ಸಾಮಾನುಗಳನ್ನು ಮಾರಿ ದಲಾಲಿ ಕೆಲಸ ಮಾಡಿಕೊಂಡು ತಮ್ಮ ಉಪಜೀವನ ಮಾಡ್ತಾರೆ. ಆದರೆ ಇವರು ಉತ್ಪತ್ತಿ ಮಾಡಿ ಇವರು ಇವತ್ತಿನ ದಿವಸ ದರಿದ್ರತನಕ್ಕೆ ತಳ್ಳಿದ್ದಾರೆ.
ದೇವರ ಹೆಸರ ಮೇಲೆ, ದೈವದ ಹೆಸರ ಮೇಲೆ, ದಿಂಡ್ರ ಹೆಸರ ಮೇಲೆ ಇವರಿಗೆ ನಿಮ್ಮ ದೈವದ ನಿಮಗೆ ಮಳೆ ಬರಲಿಲ್ಲ, ಮಳೆ ಬರಲಿಲ್ಲ ಅಂದ್ರೆ ಪರಿಹಾರ ಬೇಕಲ್ಲ. ಹಾಂ, ಕಾರ್ಖಾನೆಗಳಿಗೆ ಏನೇ ಏನೇನು ಪರಿಹಾರ ಕೊಡ್ತಾರೆ? ಸಾವಿರಾರು ಕೋಟಿ ರೂಪಾಯಿ, ಲಕ್ಷಗಟ್ಟಲೆ ಕೋಟಿ ರೂಪಾಯಿ ಸಿಮೆಂಟ್ ಫ್ಯಾಕ್ಟ್ರಿಗಳಿಗೆ, ಬೇರೆ ಬೇರೆ ಫ್ಯಾಕ್ಟ್ರಿಗಳಿಗೆ ಸವಲತ್ತುಗಳು ಸಿಗ್ತಾವೆ. ಅದು ನಿಮಗೆ ಗುರುತಾಗಲ್ಲ. ನೀವೇನಂತೀರಿ? ದೇವರು ಕೊಟ್ಟಾನ, ದೈವದ. ಇದು ದೇವರು ದೈವ ಎಲ್ಲಿ ತನಕ ಇರ್ತದೆ ಅಲ್ಲಿ ತನಕ ನಾವು ಕ್ರಾಂತಿ ಮಾಡೋಕ್ಕಾಗಲ್ಲ. ಈ ದೇಶದಲ್ಲಿ ಎಂದೂ ಕ್ರಾಂತಿ ಆಗಲ್ಲ ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಯಾಕಂದರೆ ಇದೊಂದು ಅಪ್ಪಟ ಜಾತಿವಾದಿ ರಾಷ್ಟ್ರ. ಒಂದು ಜಾತಿ ಇನ್ನೊಂದು ಜಾತಿ ಕಾಲಿಡು ಜೋಗ್ತದೆ. ಇವರು ಎಂದೂ ಒಂದಾಗಲ್ಲ. ಇವತ್ತು ರೈತರು ಒಂದಾಗಬೇಕಾಗಿ, ರೈತರು ಒಂದಾಗಿ ನಾವು ಒಂದೂ ನಾವು ಒಂದು ಒಂದು ವಸ್ತು ನಾವು ಮಾರಾಟ ಮಾಡೋದಿಲ್ಲ. ನೀವೇನು ತಿಂತೀರಿ ತಿನ್ರಿ ಅಂತ ಹೇಳಿದ್ರೆ ಏನು ಮಾಡ್ತಾರೆ ಇವರು? ಆದರೆ ನಮ್ಮಲ್ಲಿ ಇವತ್ತು ರೈತ ಖಾಲಿ ಆಗ್ತಾರೆ. ಅವನು ಹೊಲ ಮಾರಿ ಇಲ್ಲಿ ಯಾವುದು ನಮ್ಮಂಥ ರಾಜಕಾರಣಿಗಳು, ಸರ್ಕಾರಿ ನೌಕರಗಳು, ಇತರ ವ್ಯಾಪಾರಸ್ಥರು ಹೊಲಗಳು ಖರೀದಿ ಮಾಡ್ತಾರೆ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವರು ಖರೆ ರೈತ ಇದ್ದವನು ಹೊಲ ಮನೆ ಮಾರಿ ಅವನು ಕೂಲಿಯಾಗಿ ಎಲ್ಲೋ ಬಾಂಬೆಯೋ ಮತ್ತೊಂದು ಮತ್ತೊಂದು ಕಡೆ ದರಿದ್ರ ಕೆಲಸ ಯಾವುದೂ ದರಿದ್ರ ಇಲ್ಲ. ಆದರೆ ನಾವು ಬೆಲೆ ಕೊಟ್ಟಿದ್ದು ಮಂತ್ರ ಹಾಕೋದಕ್ಕೆ, ಗಂಟಿ ಹೊಡೆಯೋದಕ್ಕೆ, ಇದು ಹೊಡೆಯೋರಿಗೆ ಅವರಿಗೆ ನೀವು ರೊಕ್ಕ ಕೊಡ್ತೀರಿ. ದುಡಿಯೋನಿಗೆ ಎಂದೂ ನೀವು ದುಡ್ದಿದಪ್ಪ ಇಂಥ ಮನೆ ಕಟ್ಟಿದಿ, ಇಷ್ಟು ಸುಂದರ ಮನೆ ಮಾಡಿದಿ, ನೀನು ಇಷ್ಟೆಲ್ಲ ದೊಡ್ಡ ಕೆಲಸ ಮಾಡಿದಿ, ಇಂಥ ರಸ್ತೆ ನಿರ್ಮಾಣ ಮಾಡಿದಿ, ಹಗಲು ರಾತ್ರಿ ಡಾಂಬರ್ ಹಾಕಿ ನೀ ಇಂಥದ್ದು ನಮಗೆ ನಡಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂತ ಕೂಲಿಕಾರರಿಗೆ ಯಾರು ನಮಸ್ಕಾರ ಮಾಡಲ್ಲ. ಈ ನಮ್ಮ ದೇಶ ಇಲ್ಲಿ ಗಂಟಿ ಹೊಡೆಯೋರು, ಪೂಜಾ ಮಾಡೋರು ಅವರು ಶ್ರೇಷ್ಠರು, ಕೆಳಗಿನ ಮಂದಿ ಕೆಳಗೆ. ಅಲ್ಲಿ ಇಲ್ಲಿ ಜಾತಿ ವ್ಯವಸ್ಥೆ. ಅದರಲ್ಲಿ ಜಾತಿ ಮಾಡಿದವ್ರು ಯಾರು? ದೇವ್ರು ಮಾಡಿದ್ದಾನೆ. ಹಾಂ, ಜಾತಿ ಯಾರಿಗೆ ನಾವು ಮಾಡಿದ್ದೀವಿ? ಯಾರು ಹೆಚ್ಚಿಗೆ ಕೆಲಸ ಮಾಡ್ತಾರ ಅವನಿಗೆ ಕನಿಷ್ಠ ಕೂಲಿ. ಯಾರು ಆಫೀಸ್ದಾಗ ಕುಂತ ಎರಡು ಕಾಗದದ ಮೇಲೆ ಸಹಿ ಮಾಡ್ತಾರೆ ಅವರಿಗೆ ಪಗಾರ, ಪೆನ್ಷನ್, ಅದು ನಾನು ಮಂತ್ರಿ ಇದ್ದ, ಎಮ್ ಎಲ್ ಎ ಇದ್ದ, ನಮಗೆ ಪೆನ್ಷನ್ ಕೊಡ್ತಾರೆ. ನಾವೇನು ದುಡ್ದೀವಂತೆ ನಮಗೆ ಪೆನ್ಷನ್ ಸಿಗ್ತದೆ ಹೇಳಿ. ಇದು ನೀವೇನಂತೀರಿ? ದೈವದ, ದೇವ್ರು ಕೊಟ್ಟಾನ. ದೇವ್ರು ಎಲ್ಲದ? ದೈವ ಎಲ್ಲದ? ಕಾನೂನು ಮಾಡ್ಕೊಂಬೋರು ನಾವೇ, ನಾವೇ ಹಂಚ್ಕೊಬೋದು. ಇದು ಕ್ರಾಂತಿ ಇಲ್ಲಿ ಆಗಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಕ್ರಾಂತಿ ಮಾಡಬೇಕು ಅಂತ ಇದು ಮಾಡಿದ್ರು. ನಂಜುಂಡಸ್ವಾಮಿ, ಟಿಕಾಯತ್ ಇವರಿಗೆ ನೆನೆಸ್ಕೊಳ್ದೇನೆ ನಾವು ಮುಂದೆ ಹೋಗುವಾಗೆ ಇಲ್ಲ. ಎಷ್ಟು ಮಾಡಿದ್ರು ಅವರು, ಎಷ್ಟು ಸಲ ಅರೆಸ್ಟ್ ಆದರು, ಎಷ್ಟು ಸಲ ಜೈಲಿಗೆ ಹೋದರು. ಯಾಕಂದರೆ ನಾವೆಲ್ಲ ಆರ್ಸ್ ಬಂದು ಮಂತ್ರಿ ಆಗಿದ್ದು ಈ ರೈತ ಚಳವಳಿಯಿಂದ. ರೈತ ಚಳವಳಿ ಭಾಳ ಸ್ಟ್ರಾಂಗ್ ಇತ್ತು ಅವಾಗ, ಎಂಬತ್ತು ಎಂಬತ್ತಿ ಮೂ ಎಂಬತ್ತ್ಮೂರರಲ್ಲಿ. ಅದರಿಂದ ನಾವೆಲ್ಲ ಆರ್ಸ್ ಬಂದ್ವಿ. ಅವಾಗ ಸ್ವಲ್ಪ ಸವಲತ್ತುಗಳು ಕೊಟ್ವಿ, ಎಷ್ಟು ಸಾಧ್ಯತೆ ಇದೆ ಹೆಗ್ಡೆಯವ್ರ ಸರ್ಕಾರದಾಗ.